ಎಲ್ಲರಿಗೂ ನಮಸ್ಕಾರ. Political science PU college lecturer post ನೇಮಕಾತಿ ಪರೀಕ್ಷೆ ಪೇಪರ್ ಫಸ್ಟು 2008ರ ಪ್ರಶ್ನೆ ಪತ್ರಿಕೆ. ಪ್ರಶ್ನೆ 52ರಿಂದ, ಆಡಳಿತವನ್ನು ನಿರ್ಣಯ ತೆಗೆದುಕೊಳ್ಳುವುದರೊಡನೆ ಸಮೀಕರಿಸಿದವರು ಮತ್ತು ನಿರ್ಣಯ ತೆಗೆದುಕೊಳ್ಳುವ ಪ್ರಕ್ರಿಯೆಯನ್ನು ಬೌದ್ಧಿಕ ಚಟುವಟಿಕೆ, ವಿನ್ಯಾಸ ಚಟುವಟಿಕೆ ಮತ್ತು ಆಯ್ಕೆ ಚಟುವಟಿಕೆ ಎಂದು ಮೂರು ಹಂತಗಳಲ್ಲಿ ವಿಭಾಗಿಸಿದವರು ಯಾರು? ಆಪ್ಷನ್ 1 ಹೆರಾಲ್ಡ್ ವಿಲ್ಸನ್, ಎರಡನೇದು ಡೇವಿಡ್ ಈಸ್ಟನ್, ಮೂರನೇದು ಎಫ್.ಡಬ್ಲ್ಯೂ. ಟೇಲರ್, ನಾಲ್ಕನೇದು ಹರ್ಬರ್ಟ್ ಸೀಮನ್. ಉತ್ತರ ಹರ್ಬರ್ಟ್ ಸೀಮನ್. ಪ್ರಶ್ನೆ 53, ಪ್ರಿಸ್ಮಾಟಿಕ್ ಮಾದರಿಯನ್ನು ಅಭಿವೃದ್ಧಿಪಡಿಸಿದವರು ಯಾರು? ಆಪ್ಷನ್ 1 ಎಫ್.ಡಬ್ಲ್ಯೂ. ರಿಗ್ಸ್, ಎರಡನೇದು ವುಡ್ರೋ ವಿಲ್ಸನ್, ಮೂರನೇದು ಎಫ್.ಡಬ್ಲ್ಯೂ. ಟೈಲರ್, ನಾಲ್ಕನೇದು ಲೂಥರ್ ಗುಲಿಕ್. ಉತ್ತರ ಎಫ್.ಡಬ್ಲ್ಯೂ. ರಿಗ್ಸ್. ಪ್ರಶ್ನೆ 54, ಕಾನೂನುಬದ್ಧ ವಿಚ್ಛೇದನಯುಕ್ತ ನೌಕರಶಾಹಿ ಮಾದರಿಯನ್ನು ಅಭಿವೃದ್ಧಿಪಡಿಸಿದವರು ಯಾರು? ಆಪ್ಷನ್ 1 ಜಾರ್ಜ್ ಎಲ್ಟನ್ ಮೇಯೋ, ಎರಡನೇದು ಹೆನ್ರಿ ಫಾಯಲ್, ಮೂರನೇದು ಮ್ಯಾಕ್ಸ್ ವೆಬರ್, ನಾಲ್ಕನೇದು ಲೂಥರ್ ಗುಲಿಕ್. ಉತ್ತರ ಮ್ಯಾಕ್ಸ್ ವೆಬರ್. ಪ್ರಶ್ನೆ 55, ರಾಜಕೀಯದಲ್ಲಿ ಭಾಗವಹಿಸಲು ಜನಸಮೂಹದ ಸಮಾನತೆ ಅಭಿವೃದ್ಧಿಯಾಗಬೇಕು ಎಂಬುದು ಎಡಪಂಥೀಯರ ಗುರಿ. ಆದರೆ ಒತ್ತಡವನ್ನು ತಡೆಯಲು ರಾಜಕೀಯ ವ್ಯವಸ್ಥೆ ಸಾಮರ್ಥ್ಯ ಅಭಿವೃದ್ಧಿಯಾಗಬೇಕೆನ್ನುವುದರ ಮೇಲೆ ಬಲಪಂಥೀಯರು ಒತ್ತು ನೀಡುತ್ತಾರೆ. ಎರಡರ ನಡುವೆ ಸಮತೋಲನ ಅತ್ಯವಶ್ಯಕ. ಇಲ್ಲವಾದಲ್ಲಿ ಅಭಿವೃದ್ಧಿಯ ಜಾಲದಲ್ಲಿ ಈ ಅಭಿವೃದ್ಧಿ ಹೂತು ಹೋಗುತ್ತದೆ. ಇದನ್ನು ಹೇಳಿದವರು ಯಾರು? ಆಪ್ಷನ್ 1 ಎಫ್.ಡಬ್ಲ್ಯೂ. ರಿಗ್ಸ್, ಎರಡನೇದು ಎಫ್.ಡಬ್ಲ್ಯೂ. ಟೈಲರ್, ಮೂರನೇದು ಮ್ಯಾಕ್ಸ್ ವೆಬರ್, ನಾಲ್ಕನೇದು ಹೆನ್ರಿ ಫಾಯಲ್. ಉತ್ತರ ಎಫ್.ಡಬ್ಲ್ಯೂ. ರಿಗ್ಸ್. ಪ್ರಶ್ನೆ 56, ಪ್ರಪಂಚದಲ್ಲೇ ಅತ್ಯಂತ ಶಕ್ತಿಯುತ ಎರಡನೆಯ ಸದನವು? Option 1 British House of Lords, ಎರಡನೇದು ಭಾರತದ ರಾಜ್ಯಸಭೆ, ಮೂರನೇದು ಅಮೆರಿಕ ಸೆನೆಟ್, ನಾಲ್ಕನೇದು ಸ್ವಿಸ್ನ ಕೌನ್ಸಿಲ್ ಆಫ್ ಸ್ಟೇಟ್. ಉತ್ತರ ಅಮೆರಿಕ ಸೆನೆಟ್. ಪ್ರಶ್ನೆ 57, ಅಧ್ಯಕ್ಷೀಯ ಮತ್ತು ಸಂಸದೀಯ ಸರ್ಕಾರಗಳ ಸಂಕರದ ಉತ್ತಮ ಉದಾಹರಣೆಯನ್ನು ನಲ್ಲಿ ಕಾಣಬಹುದು. ಆಪ್ಷನ್ 1 ಸ್ವಿಟ್ಜರ್ಲ್ಯಾಂಡ್, ಎರಡನೇದು ಫ್ರಾನ್ಸ್, ಮೂರನೇದು USA, ನಾಲ್ಕನೇದು ಭಾರತ. ಉತ್ತರ ಫ್ರಾನ್ಸ್. ಪ್ರಶ್ನೆ 58, ಸಂಸದೀಯ ಮತ್ತು ಅಧ್ಯಕ್ಷೀಯ ಸರ್ಕಾರಗಳ ನಡುವಿನ ಮೂಲ ವ್ಯತ್ಯಾಸವು? ಆಪ್ಷನ್ 1 ಶಾಸಕಾಂಗ ಮತ್ತು ಕಾರ್ಯಾಂಗದ ನಡುವಿನ ಸಂಬಂಧದ ಸ್ವರೂಪ, ಎರಡನೇದು ಫೆಡರಲ್ ಸರ್ಕಾರ ಮತ್ತು ನೈಜ ಸಂಯುಕ್ತ ಘಟಕಗಳ ಸರ್ಕಾರದ ನಡುವೆ ಅಧಿಕಾರಗಳ ವಿತರಣೆ, ಮೂರನೇದು ರಾಜ್ಯದ ಮುಖ್ಯಸ್ಥನ ನೇಮಕಾತಿ ಸ್ವರೂಪ, ನಾಲ್ಕನೇದು ರಾಜ್ಯದ ಅಧಿಕಾರದ ಉದ್ದೇಶಗಳು ಮತ್ತು ಮೂಲಗಳು. ಉತ್ತರ ಶಾಸಕಾಂಗ ಮತ್ತು ಕಾರ್ಯಾಂಗದ ನಡುವಿನ ಸಂಬಂಧದ ಸ್ವರೂಪ.
ಪ್ರಶ್ನೆ 59, ಈ ಮುಂದಿನ ಯಾವ ರಾಜಕೀಯ ವ್ಯವಸ್ಥೆಯನ್ನು ವೆಸ್ಟ್ ಮಿನಿಸ್ಟರ್ ಮಾದರಿ? ಆಪ್ಷನ್ 1 ಅಮೆರಿಕ ರಾಜಕೀಯ ವ್ಯವಸ್ಥೆ, ಎರಡನೇದು ಸ್ವಿಸ್ ರಾಜಕೀಯ ವ್ಯವಸ್ಥೆ, ಮೂರನೇದು ಫ್ರೆಂಚ್ ರಾಜಕೀಯ ವ್ಯವಸ್ಥೆ, ನಾಲ್ಕನೇದು ಬ್ರಿಟಿಷ್ ರಾಜಕೀಯ ವ್ಯವಸ್ಥೆ. ಉತ್ತರ ಬ್ರಿಟಿಷ್ ರಾಜಕೀಯ ವ್ಯವಸ್ಥೆ. ಪ್ರಶ್ನೆ 60, ಅಲಿಖಿತ ಸಂವಿಧಾನವೆಂದು ವಿಶ್ವವ್ಯಾಪಿ ಪ್ರಸಿದ್ಧವಾಗಿರುವ ಬ್ರಿಟಿಷ್ ಸಂವಿಧಾನವು ಯಾವುದರಿಂದ ವ್ಯುತ್ಪತ್ತಿಯಾಗಿದೆ? ಆಪ್ಷನ್ 1 ಬಿಲ್ ಆಫ್ ರೈಟ್ಸ್, ಎರಡನೇದು ಮ್ಯಾಗ್ನಾಕಾರ್ಟ್, ಮೂರನೇದು ವಿಭಿನ್ನ ಮೂಲಗಳು ಲಿಖಿತ ಮತ್ತು ಅಲಿಖಿತ, ನಾಲ್ಕನೇದು ರೂಢಿಗಳು. ಉತ್ತರ ವಿಭಿನ್ನ ಮೂಲಗಳು ಲಿಖಿತ ಮತ್ತು ಅಲಿಖಿತ. ಪ್ರಶ್ನೆ 61, ಸಂಸತ್ತಿನ ಉಭಯ ಸದನಗಳು ಅನುಮೋದಿಸಿದ ವಿಧೇಯಕವನ್ನು ಬ್ರಿಟಿಷ್ ರಾಣಿ ವೀಟೋ ಮಾಡಬಹುದು. ಆದರೆ ರಾಜಮನೆತನದ ಈ ವಿಶಿಷ್ಟ ಅಧಿಕಾರವನ್ನು ವರ್ಷದಲ್ಲಿ ಉಪಯೋಗಿಸಲಾಗಿದೆ. ಆಪ್ಷನ್ 1 1907, ಎರಡನೇದು 1707, ಮೂರನೇದು 1807, ನಾಲ್ಕನೇದು 1607. ಉತ್ತರ 1707. ಪ್ರಶ್ನೆ 62, ಈ ಮುಂದಿನ ಯಾರು ಬ್ರಿಟಿಷ್ ರಾಜಕೀಯ ವ್ಯವಸ್ಥೆಗೆ ಸಂಬಂಧಿಸಿರುವುದಿಲ್ಲ? ಆಪ್ಷನ್ 1 ರಾಣಿ, ಎರಡನೇದು ಅಧ್ಯಕ್ಷ, ಮೂರನೇದು ಸಚಿವ ಸಂಪುಟ, ನಾಲ್ಕನೇದು ಸ್ಪೀಕರ್. ಉತ್ತರ ಅಧ್ಯಕ್ಷ. ಪ್ರಶ್ನೆ 63, ಅಮೆರಿಕ ಮಹಿಳೆ ಪುರುಷರಿಗೆ ಸಮಾನವಾದ ಮತದಾನದ ಹಕ್ಕು ಪಡೆದ ವರ್ಷ? ಆಪ್ಷನ್ 1 1920, ಎರಡನೇದು 1776, ಮೂರನೇದು 1791, ನಾಲ್ಕನೇದು 1787. ಉತ್ತರ 1920. ಪ್ರಶ್ನೆ 64, ಬ್ರಿಟನ್ನ ಮೊದಲ ಪ್ರಧಾನಮಂತ್ರಿ ಎಂದು ಯಾರನ್ನು ಪರಿಗಣಿಸಲಾಗಿದೆ? ಆಪ್ಷನ್ 1 ರಾಬರ್ಟ್ ಪೀಲ್, ಎರಡನೇದು ರಾಬರ್ಟ್ ಸೆಸಿಲ್, ಮೂರನೇದು ರಾಬರ್ಟ್ ವಾಲ್ಪೋಲ್, ನಾಲ್ಕನೇದು ಲಿವರ್ ಪೂಲ್. ಉತ್ತರ ರಾಬರ್ಟ್ ವಾಲ್ಪೋಲ್. ಪ್ರಶ್ನೆ 65, ಭಾರತದ ರಾಷ್ಟ್ರಪತಿಯವರ ಸ್ಥಾನವನ್ನು ಈ ಮುಂದಿನದರೊಡನೆ ಹೋಲಿಸಲಾಗಿದೆ. ಆಪ್ಷನ್ 1 ಬ್ರಿಟಿಷ್ ರಾಣಿ, ಎರಡನೇದು ಅಮೆರಿಕದ ಅಧ್ಯಕ್ಷ, ಮೂರನೇದು ಫ್ರಾನ್ಸ್ನ ಅಧ್ಯಕ್ಷ, ನಾಲ್ಕನೇದು ಸ್ವಿಸ್ ಅಧ್ಯಕ್ಷ. ಉತ್ತರ ಬ್ರಿಟಿಷ್ ರಾಣಿ. ಪ್ರಶ್ನೆ 66, ಬ್ರಿಟನ್ನಲ್ಲಿ ಈ ಮುಂದಿನದು ಇದೆ. ಆಪ್ಷನ್ 1 ಸಂವಿಧಾನದ ಸರ್ವೋಚ್ಚತೆ, ಎರಡನೆಯದು ನ್ಯಾಯಿಕ ಸರ್ವೋಚ್ಚತೆ, ಮೂರನೇದು ಸಂಸದೀಯ ಸರ್ವೋಚ್ಚತೆ, ನಾಲ್ಕನೇದು ಸಂಸದೀಯ ಮತ್ತು ನ್ಯಾಯಿಕ ಸರ್ವೋಚ್ಚತೆಯ ಮಿಶ್ರಣ. ಉತ್ತರ ಸಂಸದೀಯ ಸರ್ವೋಚ್ಚತೆ. ಪ್ರಶ್ನೆ 67, ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಸರ್ವೋಚ್ಚ ನ್ಯಾಯಾಲಯದ ತೀರ್ಮಾನವನ್ನು ಈ ಮುಂದಿನ ಯಾವುದು ರದ್ದುಪಡಿಸಬಹುದು? ಆಪ್ಷನ್ 1 ಕಾಂಗ್ರೆಸ್ನ ಕ್ರಮ, ಎರಡನೆಯದು ಸಂವಿಧಾನಿಕ ತಿದ್ದುಪಡಿ, ಮೂರನೇದು ಅಧ್ಯಕ್ಷೀಯ ಆದೇಶ, ನಾಲ್ಕನೇದು ಅಪೀಲುಗಳ ನ್ಯಾಯಾಲಯ. ಉತ್ತರ ಸಂವಿಧಾನಿಕ ತಿದ್ದುಪಡಿ.
ಪ್ರಶ್ನೆ 68. ಯುನೈಟೆಡ್ ಸ್ಟೇಟ್ಸ್ನಲ್ಲಿ ನಾಲ್ಕು ಬಾರಿ ನಿರಂತರವಾಗಿ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಜಯಗಳಿಸಿದವರು ಯಾರು? ಆಪ್ಷನ್ 1 ರೊನಾಲ್ಡ್ ರೀಗನ್, ಎರಡನೇದು ವುಡ್ರೋ ವಿಲ್ಸನ್, ಮೂರನೇದು ಅಬ್ರಹಾಂ ಲಿಂಕನ್, ನಾಲ್ಕನೇದು ಫ್ರಾಂಕ್ಲಿನ್ ರೂಸ್ವೆಲ್ಟ್. ಉತ್ತರ ಫ್ರಾಂಕ್ಲಿನ್ ರೂಸ್ವೆಲ್ಟ್. ಪ್ರಶ್ನೆ 69. ನೇರ ಪ್ರಜಾಪ್ರಭುತ್ವ ಭಾಗವಹಿಸುವಿಕೆಯ ಆಧುನಿಕ ಮಾದರಿಗಳಾದ ಜನಮತಗಣನೆ ಮತ್ತು ಉಪಕ್ರಮ ಶಕ್ತಿ ಈಗಲೂ ಸಹ ಡ್ಯಾಶ್ನಲ್ಲಿ ವ್ಯಾಪಕವಾಗಿ ಉಪಯೋಗಿಸಲಾಗುತ್ತದೆ. ಆಪ್ಷನ್ 1 ಇಂಗ್ಲೆಂಡ್, ಎರಡನೇದು ರಷ್ಯಾ, ಮೂರನೇದು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ, ನಾಲ್ಕನೇದು ಸ್ವಿಟ್ಜರ್ಲ್ಯಾಂಡ್. ಉತ್ತರ ಸ್ವಿಟ್ಜರ್ಲ್ಯಾಂಡ್. ಪ್ರಶ್ನೆ 70. ಉತ್ತರ ಅಮೆರಿಕದ 13 ಬ್ರಿಟಿಷ್ ಕಾಲೋನಿಗಳು ಈ ಮುಂದಿನ ದಿನಾಂಕದಂದು ಸ್ವಾತಂತ್ರ್ಯವನ್ನು ಘೋಷಿಸಿರುತ್ತವೆ. ಆಪ್ಷನ್ 1 ಸೆಪ್ಟೆಂಬರ್ 17, 1787. ಎರಡನೇದು ಜುಲೈ 4 1776. ಆಪ್ಷನ್ 3 ನವೆಂಬರ್ 15 1777. ಮಾರ್ಚ್ 4, ನಾಲ್ಕನೇದು ಮಾರ್ಚ್ 1, 1781. ಉತ್ತರ ಜುಲೈ 4, 1776. ಪ್ರಶ್ನೆ 71. ವಿಶ್ವ ಅನೇಕ ಅಧ್ಯಕ್ಷರನ್ನು ಒಳಗೊಂಡಿದೆ. ಅವರಲ್ಲಿ ಕೆಲವರು ಅಧ್ಯಕ್ಷೀಯ ಸರ್ಕಾರಕ್ಕೆ ಉದಾಹರಣೆಯಾಗಿದ್ದಾರೆ. ಎಲ್ಲಾ ಟಿನ್ ಪಾಟ್ ಸರ್ವಾಧಿಕಾರಿಗಳು ಸ್ವತಃ ತಾವೇ ಅಧ್ಯಕ್ಷರೆಂಬ ರೀತಿಯಲ್ಲಿ ಅಧ್ಯಕ್ಷೀಯ ಸರ್ಕಾರದಿಂದ ಬಹುದೂರವಿದ್ದು ವರ್ತಿಸುತ್ತಾರೆ. ಅಧ್ಯಕ್ಷೀಯ ಮಾದರಿಯು ಸಾಂವಿಧಾನಿಕ ಆಡಳಿತವಾಗಿದ್ದು, ಮುಖ್ಯ ಕಾರ್ಯನಿರ್ವಾಹಕನು ಸ್ವತಂತ್ರ ಶಾಸಕಾಂಗದೊಡನೆ ನೇರ ಚುನಾವಣೆಯಲ್ಲಿ ಪಡೆದ ಅಧಿಕಾರವನ್ನು ಉಪಯೋಗಿಸಿ ಆಡಳಿತ ನಡೆಸುತ್ತಾನೆ. ಮೇಲಿನ ವಿವರಣೆ ದೃಷ್ಟಿಯಲ್ಲಿ ಈ ಮುಂದಿನವುಗಳಲ್ಲಿ ಅಧ್ಯಕ್ಷೀಯ ಸರ್ಕಾರಕ್ಕೆ ಉತ್ತಮವಾದ ಉದಾಹರಣೆ ಯಾವುದು ಎಂದು ಆಯ್ಕೆ ಮಾಡಿ. ಆಪ್ಷನ್ 1 ರಷ್ಯಾ, ಎರಡನೇದು ಪಾಕಿಸ್ತಾನ, ಮೂರನೇದು ಇರಾಕ್, ನಾಲ್ಕನೇದು USA. ಉತ್ತರ USA. ಪ್ರಶ್ನೆ 72. ಪ್ರಸ್ತುತ ಚಾಲ್ತಿಯಲ್ಲಿರುವುದು ಎರಡನೇ ಸಂವಿಧಾನ. ಈ ಮುಂದಿನವುಗಳಲ್ಲಿ ಯಾವುದು USAಯ ಸಂವಿಧಾನವಾಗಿದೆ? ಆಪ್ಷನ್ 1 ಆರ್ಟಿಕಲ್ಸ್ ಆಫ್ ಕಾನ್ಫೆಡರೇಷನ್, ಎರಡನೆಯದು ಆರ್ಟಿಕಲ್ಸ್ ಆಫ್ ಫೆಡರೇಷನ್, ಮೂರನೇದು ಆರ್ಟಿಕಲ್ಸ್ ಆಫ್ ಕಾನ್ಸ್ಟಿಟ್ಯೂಷನ್, ನಾಲ್ಕನೇದು ಆರ್ಟಿಕಲ್ಸ್ ಆಫ್ ಯೂನಿಯನ್. ಉತ್ತರ ಆರ್ಟಿಕಲ್ಸ್ ಆಫ್ ಕಾನ್ಫೆಡರೇಷನ್. ಪ್ರಶ್ನೆ 73. ಸ್ವಿಸ್ ಫೆಡರಲ್ ಅಸೆಂಬ್ಲಿಯ ಎರಡು ಸದನಗಳುಳ್ಳ ವಿಧಾನ ಮಂಡಲವಾಗಿದ್ದು, ಅದರ ಎರಡು ಸದನಗಳನ್ನು ಈ ಮುಂದಿನಂತೆ ಕರೆಯುತ್ತಾರೆ. ಆಪ್ಷನ್ 1, ಇದಕ್ಕೆ ಉತ್ತರ ಕೊಟ್ಟಿಲ್ಲ. ಪ್ರಶ್ನೆ 74. ಸಂಸದೀಯ ಮತ್ತು ಅಧ್ಯಕ್ಷೀಯ ಕಾರ್ಯಾಂಗಕ್ಕೆ ಸಂಬಂಧಿಸಿದಂತೆ ಈ ಮುಂದಿನ ಯಾವ ವಿವರಣೆ ಸರಿಯಿದೆ? ಆಪ್ಷನ್ 1 ಎರಡರಲ್ಲೂ ಕಾರ್ಯಾಂಗವು ಶಾಸಕಾಂಗಕ್ಕೆ ಜವಾಬ್ದಾರವಾಗಿರುತ್ತದೆ. ಎರಡನೆಯದು ಎರಡರಲ್ಲೂ ನಾಮಮಾತ್ರ ಕಾರ್ಯಾಂಗವಿರುತ್ತದೆ. ಮೂರನೆಯದು ಎರಡರಲ್ಲೂ ಕಾರ್ಯಾಂಗದ ಅಧಿಕಾರಾವಧಿಯು ಶಾಸಕೀಯ ಬೆಂಬಲದ ಮೇಲೆ ಅವಲಂಬಿತವಾಗಿರುತ್ತದೆ. ನಾಲ್ಕನೇದು, ಕಾರ್ಯಾಂಗದ ಎರಡೂ ಮಾದರಿಗಳು ಪ್ರಾತಿನಿಧಿಕ ಸ್ವರೂಪದ್ದಾಗಿರುತ್ತವೆ. ಉತ್ತರ, ಕಾರ್ಯಾಂಗದ ಎರಡೂ ಮಾದರಿಗಳು ಪ್ರಾತಿನಿಧಿಕ ಸ್ವರೂಪದ್ದಾಗಿರುತ್ತದೆ. ಪ್ರಶ್ನೆ 75. ಸ್ವಿಸ್ ಫೆಡರಲ್ ಅಸೆಂಬ್ಲಿಯ ಕೆಳಮನೆಯು ಆಪ್ಷನ್ 1 ಮೇಲ್ಮನೆಯೊಡನೆ ಸಮಾನ ಅಧಿಕಾರ ಹೊಂದಿರುತ್ತದೆ. ಎರಡನೆಯದು ಮೇಲ್ಮನೆಗಿಂತ ಹೆಚ್ಚು ಅಧಿಕಾರ ಹೊಂದಿರುತ್ತದೆ. ಮೂರನೇದು ಆದ್ಯಾರೋಹಿ ಅಧಿಕಾರಗಳನ್ನು ಹೊಂದಿರುತ್ತದೆ. ನಾಲ್ಕನೇದು ಮೇಲ್ಮನೆಗಿಂತ ಕೆಳಮಟ್ಟದ್ದಾಗಿರುತ್ತದೆ. ಉತ್ತರ, ಆದ್ಯಾರೋಹಿ ಅಧಿಕಾರಗಳನ್ನು ಹೊಂದಿರುತ್ತದೆ. ಪ್ರಶ್ನೆ 76. ಬ್ರಿಟಿಷ್ ಸಂಸತ್ತಿನ ಈ ಮುಂದಿನ ಯಾವ ಕ್ರಮವು ಹೌಸ್ ಆಫ್ ಲಾರ್ಡ್ಸ್ನ ಅಧಿಕಾರಗಳನ್ನು ಕಡಿತಗೊಳಿಸುತ್ತದೆ? ಆಪ್ಷನ್ 1, ಆ್ಯಕ್ಟ್ ಆಫ್ ಸೆಟಲ್ಮೆಂಟ್ 1701. ಎರಡನೇದು ಪಾರ್ಲಿಮೆಂಟ್ ಆ್ಯಕ್ಟ್ 1911. ಮೂರನೇದು ಲೈಫ್ ಪೆರೇಜಸ್ ಆ್ಯಕ್ಟ್ 1958. ನಾಲ್ಕನೇದು ಪೆರೇಜಸ್ ಆ್ಯಕ್ಟ್ 1963. ಉತ್ತರ, ಪಾರ್ಲಿಮೆಂಟ್ ಆ್ಯಕ್ಟ್ 1911. ಪ್ರಶ್ನೆ 17. ಅಮೆರಿಕ ಅಧ್ಯಕ್ಷರ ಅಧಿಕಾರಾವಧಿಗೆ ಸಂಬಂಧಿಸಿದಂತೆ ಈ ಮುಂದಿನ ಯಾವುದು ಸರಿ? ಆಪ್ಷನ್ 1, ಸೆನೆಟ್ನ ಬೆಂಬಲದ ಮೇಲೆ ಅವಲಂಬಿತವಾಗಿದೆ. ಎರಡನೆಯದು ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ನ ಬೆಂಬಲದ ಮೇಲೆ ಅವಲಂಬಿತವಾಗಿದೆ. ಮೂರನೇದು ಉಭಯ ಸದನಗಳ ಬೆಂಬಲದ ಮೇಲೆ ಅವಲಂಬಿತವಾಗಿದೆ. ನಾಲ್ಕನೇದು ಯಾವುದೇ ಒಂದು ಅಥವಾ ಉಭಯ ಸದನಗಳ ಬೆಂಬಲದ ಮೇಲೆ ಅವಲಂಬಿತವಾಗಿಲ್ಲ. ಉತ್ತರ, ಯಾವುದೇ ಒಂದು ಅಥವಾ ಉಭಯ ಸದನಗಳ ಬೆಂಬಲದ ಮೇಲೆ ಅವಲಂಬಿತವಾಗಿಲ್ಲ. ಪ್ರಶ್ನೆ 78. ಗ್ರೇಟ್ ಬ್ರಿಟನ್ ಈ ಮುಂದಿನ ದೇಶಗಳನ್ನು ಒಳಗೊಂಡಿರುತ್ತದೆ. ಆಪ್ಷನ್ 1, ಇಂಗ್ಲೆಂಡ್ ಮತ್ತು ವೇಲ್ಸ್. ಎರಡನೇದು ಇಂಗ್ಲೆಂಡ್ ಮತ್ತು ಸ್ಕಾಟ್ಲ್ಯಾಂಡ್. ಮೂರನೇದು ಇಂಗ್ಲೆಂಡ್, ವೇಲ್ಸ್ ಮತ್ತು ಸ್ಕಾಟ್ಲ್ಯಾಂಡ್. ನಾಲ್ಕನೇದು ಇಂಗ್ಲೆಂಡ್ ಮತ್ತು ಉತ್ತರ ಐರ್ಲೆಂಡ್. ಉತ್ತರ, ಇಂಗ್ಲೆಂಡ್, ವೇಲ್ಸ್ ಮತ್ತು ಸ್ಕಾಟ್ಲ್ಯಾಂಡ್. ಪ್ರಶ್ನೆ 79. ಯುಎಸ್ಎಯ ಅಧ್ಯಕ್ಷರನ್ನು ಈ ಮುಂದಿನವರೊಳಗೊಂಡ ಮತದಾರರ ಗಣ ಚುನಾಯಿಸುತ್ತದೆ. ಆಪ್ಷನ್ 1, ಸೆನೆಟ್ ಸದಸ್ಯರು. ಎರಡನೇದು ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ನ ಸದಸ್ಯರು. ಮೂರನೇದು ಉಭಯ ಸದನಗಳ ಸದಸ್ಯರು. ನಾಲ್ಕನೇದು ಕಾಂಗ್ರೆಸ್ನಲ್ಲಿ ಸೆನೆಟ್ಗೆ ಎಷ್ಟು ಅರ್ಹವಾಗಿದೆಯೋ ಅಷ್ಟು ಸೆನೆಟರ ಮತ್ತು ಪ್ರತಿನಿಧಿಗಳ ಸಂಖ್ಯೆಗೆ ಸಮಾನವಾಗಿ ಪ್ರತಿಯೊಂದು ರಾಜ್ಯದಿಂದ ಚುನಾಯಿತರಾದ ಸದಸ್ಯರು. ಉತ್ತರ, ಕಾಂಗ್ರೆಸ್ನಲ್ಲಿ ಸೆನೆಟ್ಗೆ ಎಷ್ಟು ಅರ್ಹವಾಗಿದೆಯೋ ಅಷ್ಟು ಸೆನೆಟರ ಮತ್ತು ಪ್ರತಿನಿಧಿಗಳ ಸಂಖ್ಯೆಗೆ ಸಮಾನವಾಗಿ ಪ್ರತಿಯೊಂದು ರಾಜ್ಯದಿಂದ ಚುನಾಯಿತರಾದ ಸದಸ್ಯರು. ಪ್ರಶ್ನೆ 80. ಇತ್ತೀಚೆಗೆ ಸುಧಾರಣೆಯಾದ ಬ್ರಿಟಿಷ್ ಹೌಸ್ ಆಫ್ ಲಾರ್ಡ್ಸ್ನಲ್ಲಿ ಆನುವಂಶಿಕ ಶ್ರೀಮಂತ ಸಭಾ ಸದಸ್ಯರ ಸಂಖ್ಯೆಯನ್ನು ಈ ಮುಂದಿನಂತೆ ಮಿತಗೊಳಿಸಿದೆ. ಆಪ್ಷನ್ 1, 92. ಎರಡನೇದು 192. ಮೂರನೇದು 292. ನಾಲ್ಕನೇದು 392. ಉತ್ತರ 92.
ಪ್ರಶ್ನೆ 81. ಬ್ರಿಟಿಷ್ ಸಚಿವ ಸಂಪುಟವನ್ನು ಈ ಮುಂದಿನ ಸದನದಿಂದ ಅವಿಶ್ವಾಸ ಮತದ ಮೂಲಕ ಅಧಿಕಾರದಿಂದ ತೆಗೆದುಹಾಕಬಹುದು. ಆಪ್ಷನ್ 1 ಹೌಸ್ ಆಫ್ ಕಾಮನ್ಸ್, ಎರಡನೇದು ಹೌಸ್ ಆಫ್ ಲಾರ್ಡ್ಸ್, ಮೂರನೇದು ಸಂಸತ್ತಿನ ಎರಡು ಸದನಗಳ ಪ್ರತ್ಯೇಕವಾಗಿ, ನಾಲ್ಕನೇದು ಉಭಯ ಸದನಗಳ ಜಂಟಿ ಅಧಿವೇಶನ. ಉತ್ತರ ಹೌಸ್ ಆಫ್ ಕಾಮನ್ಸ್. ಪ್ರಶ್ನೆ 82. ಇಂಗ್ಲೆಂಡ್ನಲ್ಲಿ ಸಿವಿಲ್ ಯುದ್ಧದ ನಂತರ ಹೌಸ್ ಆಫ್ ಲಾರ್ಡ್ಸ್ ಮತ್ತು ರಾಜ್ಯ ಹುದ್ದೆಯನ್ನು 1649ರಲ್ಲಿ ರದ್ದುಪಡಿಸಲಾಗಿತ್ತು. ಆದರೆ ಈ ಪುರಾತನ ಸದನ ಮತ್ತು ಹುದ್ದೆಯನ್ನು ವರ್ಷದಲ್ಲಿ ಪುನರ್ ಸ್ಥಾಪಿಸಲಾಗಿದೆ. ಆಪ್ಷನ್ 1 1960, ಎರಡನೇದು 1660, ಮೂರನೇದು 1658, ನಾಲ್ಕನೇದು 1659. ಉತ್ತರ 1660. ಪ್ರಶ್ನೆ 83. ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ನಿಂದ ಮಹಾಭಿಯೋಗದ ಮೂಲಕ ತೆಗೆದುಹಾಕಿದ್ದು, ಆದರೆ ಸೆನೆಟ್ನಲ್ಲಿ ಒಂದು ಮತದ ಅಂತರದಿಂದ ಖುಲಾಸೆಯಾದ ಯುನೈಟೆಡ್ ಸ್ಟೇಟ್ಸ್ನ ಒಬ್ಬನೇ ಒಬ್ಬ ಅಧ್ಯಕ್ಷ ಯಾರು? ಆಪ್ಷನ್ 1 ರಿಚರ್ಡ್ ನಿಕ್ಸನ್, ಎರಡನೇದು ಆಂಡ್ರೂ ಜಾಕ್ಸನ್, ಮೂರನೇದು ಆಂಡ್ರೂ ಜಾನ್ಸನ್, ನಾಲ್ಕನೇದು ಲಿಂಡನ್ ಜಾನ್ಸನ್. ಉತ್ತರ ಆಂಡ್ರೂ ಜಾನ್ಸನ್. ಪ್ರಶ್ನೆ 84. ಬ್ರಿಟಿಷ್ ರಾಜಕೀಯ ವ್ಯವಸ್ಥೆಯಲ್ಲಿ ಮೂರು ಪ್ರಮುಖ ರಾಜಕೀಯ ಪಕ್ಷಗಳಿವೆ. ಅವುಗಳು? Option 1 Labour Party, Conservative Party ಮತ್ತು ಲಿಬರಲ್ ಡೆಮೊಕ್ರಾಟಿಕ್ ಪಾರ್ಟಿ. ಎರಡನೇದು ಲೇಬರ್ ಪಾರ್ಟಿ, ಕನ್ಸರ್ವೇಟಿವ್ ಪಾರ್ಟಿ ಮತ್ತು ಸ್ಕಾಟಿಷ್ ನ್ಯಾಷನಲಿಸ್ಟ್ ಪಾರ್ಟಿ. ಮೂರನೇದು ಲೇಬರ್ ಪಾರ್ಟಿ, ಕನ್ಸರ್ವೇಟಿವ್ ಪಾರ್ಟಿ ಮತ್ತು ವೆಲ್ಶ್ ನ್ಯಾಷನಲ್ ಪಾರ್ಟಿ. ನಾಲ್ಕನೇದು Labour Party, Conservative Party, Irish National Party. ಉತ್ತರ ಲೇಬರ್ ಪಾರ್ಟಿ, ಕನ್ಸರ್ವೇಟಿವ್ ಪಾರ್ಟಿ ಮತ್ತು ಲಿಬರಲ್ ಡೆಮೊಕ್ರಾಟಿಕ್ ಪಾರ್ಟಿ. ಪ್ರಶ್ನೆ 85. ರಾಷ್ಟ್ರೀಯ ಅಧಿಕಾರದ ಘಟಕ ಅಂಶವೆಂದು ಸಾರ್ವತ್ರಿಕವಾಗಿ ಮಾನ್ಯವಾಗದ ಅಂಶ ಯಾವುದು? ಆಪ್ಷನ್ 1 ಜನಸಂಖ್ಯೆ, ಎರಡನೆಯದು ನೈತಿಕತೆ, ಮೂರನೇದು ವಿಚಾರ, ನಾಲ್ಕನೇದು ಸಾಹಿತ್ಯ. ಉತ್ತರ ಸಾಹಿತ್ಯ. ಪ್ರಶ್ನೆ 86. ವಿಶ್ವಸಂಸ್ಥೆಯನ್ನು ಸ್ಥಾಪಿಸಿದ ಗೌರವವು ಈ ಮುಂದಿನ ಯಾವ ನಾಯಕರ ಸಮೂಹಕ್ಕೆ ಸಲ್ಲುತ್ತದೆ? ಆಪ್ಷನ್ 1 ನೆಹರು, ಟೀಟೋ ಮತ್ತು ನಾಸರ್, ಎರಡನೇದು ಚರ್ಚಿಲ್, ಸ್ಟಾಲಿನ್ ಮತ್ತು ನೆಹರು, ಮೂರನೇದು ಚರ್ಚಿಲ್, ರೂಸ್ವೆಲ್ಟ್ ಮತ್ತು ಸ್ಟಾಲಿನ್, ನಾಲ್ಕನೇದು ನೆಹರು, ನಾಸರ್ ಮತ್ತು ಚರ್ಚಿಲ್. ಉತ್ತರ ಚರ್ಚಿಲ್, ರೂಸ್ವೆಲ್ಟ್ ಮತ್ತು ಸ್ಟಾಲಿನ್. ಪ್ರಶ್ನೆ 87. 1941ರ ಆಗಸ್ಟ್ 14ರ ಅಟ್ಲಾಂಟಿಕ್ ಸನದು ಈ ಮುಂದಿನದರ ನಡುವಿನ ಮಾತುಕತೆಯ ಪರಿಣಾಮ. ಆಪ್ಷನ್ 1 ಸ್ಟಾಲಿನ್ ಮತ್ತು ರೂಸ್ವೆಲ್ಟ್, ಎರಡನೇದು ಚರ್ಚಿಲ್ ಮತ್ತು ಲೆನಿನ್, ಮೂರನೇದು ರೂಸ್ವೆಲ್ಟ್ ಮತ್ತು ಚರ್ಚಿಲ್, ನಾಲ್ಕನೇದು ಹಿಟ್ಲರ್ ಮತ್ತು ಸ್ಟಾಲಿನ್. ಉತ್ತರ ರೂಸ್ವೆಲ್ಟ್ ಮತ್ತು ಚರ್ಚಿಲ್.
ಪ್ರಶ್ನೆ 88. ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್ ಇದು ಈ ಮುಂದಿನ ದಿನಾಂಕದಂದು ಸಹಿ ಮಾಡಲಾದ ನಾರ್ತ್ ಅಟ್ಲಾಂಟಿಕ್ ಟ್ರೀಟಿಯಿಂದ ಸದಸ್ಯ ರಾಷ್ಟ್ರಗಳ ಭದ್ರತೆ, ಸ್ವಾತಂತ್ರ್ಯವನ್ನು ಸೈನಿಕ ಮತ್ತು ರಾಜಕೀಯಗಳಿಂದ ರಕ್ಷಿಸಲು ಬದ್ಧವಾದ ಒಂದು ಮೈತ್ರಿಯಾಗುತ್ತದೆ. ಆಪ್ಷನ್ 1 4ನೇ ಏಪ್ರಿಲ್ 1959, ಎರಡನೇದು 4ನೇ ಏಪ್ರಿಲ್ 2001, ಮೂರನೇದು 4ನೇ ಏಪ್ರಿಲ್ 1945, ನಾಲ್ಕನೇದು 4ನೇ ಏಪ್ರಿಲ್ 1949. ಉತ್ತರ 4ನೇ ಏಪ್ರಿಲ್ 1949. ಪ್ರಶ್ನೆ 89. ಜಾಗತಿಕ ಆದೇಶವು ಈ ಮುಂದಿನಕ್ಕೆ ಸಂಬಂಧಿಸಿರುತ್ತದೆ. ಆಪ್ಷನ್ 1 ವಿಶ್ವಸಂಸ್ಥೆ, ಎರಡನೇದು USA, ಮೂರನೇದು ಶ್ರೀಮಂತ ರಾಷ್ಟ್ರಗಳು, ನಾಲ್ಕನೇದು ಎಲ್ಲ ಮಾನವರಿಗೆ. ಉತ್ತರ ವಿಶ್ವಸಂಸ್ಥೆ. ಪ್ರಶ್ನೆ 90. ಭಾರತಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ಬಂದಿದೆ. ಭಾರತವು ಯಾವ ವರ್ಷದಲ್ಲಿ ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರವಾಗಿದೆ? ಆಪ್ಷನ್ 1 1947, ಎರಡನೆಯದು 1950, ಮೂರನೇದು 1945, ನಾಲ್ಕನೇದು 1956. ಉತ್ತರ 1945. ಪ್ರಶ್ನೆ 91. ಈ ಮುಂದಿನ ಯಾವ ವಿವರಣೆ ಸರಿಯಿದೆ? ಆಪ್ಷನ್ 1 ರಾಜ್ಯದ ಆಂತರಿಕ ವ್ಯವಹಾರ ನಿರ್ವಹಿಸುವ ಸ್ವಾತಂತ್ರ್ಯವೇ ಸಾರ್ವಭೌಮತೆ. ಎರಡನೇದು ಸಾರ್ವಭೌಮತೆ ಎಂದರೆ ವಿದೇಶಿ ವ್ಯವಹಾರಗಳನ್ನು ನಡೆಸಲು ಸ್ವಾತಂತ್ರ್ಯ. ಮೂರನೇದು ಸಾರ್ವಭೌಮತೆ ಎಂದರೆ ಆಂತರಿಕ ಮತ್ತು ಬಾಹ್ಯ ವ್ಯವಹಾರಗಳನ್ನು ನಡೆಸಲು ಸ್ವಾತಂತ್ರ್ಯ. ನಾಲ್ಕನೇದು ಸ್ವಾತಂತ್ರ್ಯ ಹೊಂದಬೇಕೆಂಬ ಜನರ ಅಪೇಕ್ಷೆಯೇ ಸಾರ್ವಭೌಮತೆ. ಉತ್ತರ ಸಾರ್ವಭೌಮತೆ ಎಂದರೆ ಆಂತರಿಕ ಮತ್ತು ಬಾಹ್ಯ ವ್ಯವಹಾರಗಳನ್ನು ನಡೆಸಲು ಸ್ವಾತಂತ್ರ್ಯ. ಪ್ರಶ್ನೆ 92. ಮಾವೋತ್ಸೆ ತುಂಗನು ವಿಶ್ವವನ್ನು ಮೂರು ವಲಯಗಳಾಗಿ ವಿಂಗಡಿಸಿದ್ದಾನೆ. ಈ ಮುಂದಿನವುಗಳಿಂದ ಸರಿಯಾದ ಉತ್ತರ ತಿಳಿಸಿ. ಆಪ್ಷನ್ 1 ಸೂಪರ್ ಶಕ್ತಿಗಳು ಪಶ್ಚಿಮದ ಅಭಿವೃದ್ಧಿ ರಾಷ್ಟ್ರಗಳು ಮತ್ತು ಚೈನಾ ನಾಯಕತ್ವದಲ್ಲಿ ಅಭಿವೃದ್ಧಿಗೊಂಡ ರಾಷ್ಟ್ರಗಳು. ಎರಡನೆಯದು ಕಮ್ಯುನಿಸ್ಟ್ ಬ್ಲಾಕ್ ಬಂಡವಾಳಶಾಹಿ ಪಶ್ಚಿಮ ಮತ್ತು ಚೀನಾ ನಾಯಕತ್ವದ ಏಷ್ಯಾದ ಶಕ್ತ ರಾಷ್ಟ್ರಗಳು. ಮೂರನೇದು ಅಮೆರಿಕ, ಯುರೋಪ್ ಮತ್ತು ಚೈನಾ ನಾಯಕತ್ವದ ಏಷ್ಯಾ. ನಾಲ್ಕನೇದು ಅಮೆರಿಕ, ಪಶ್ಚಿಮ ಯುರೋಪ್ ಮತ್ತು ಚೈನಾ ನಾಯಕತ್ವದ ಏಷ್ಯಾ. ಉತ್ತರ ಸೂಪರ್ ಶಕ್ತಿಗಳು ಪಶ್ಚಿಮದ ಅಭಿವೃದ್ಧಿ ರಾಷ್ಟ್ರಗಳು ಮತ್ತು ಚೈನಾ ನಾಯಕತ್ವದಲ್ಲಿ ಅಭಿವೃದ್ಧಿಗೊಂಡ ರಾಷ್ಟ್ರಗಳು. ಪ್ರಶ್ನೆ 93. ಪೆರಿಸ್ಟ್ರೋಯಿಕಾ ಮತ್ತು ಗ್ಲಾಸ್ನಾಸ್ಟ್ ಪರಿಕಲ್ಪನೆಗಳು ಈ ಮುಂದಿನವರಿಗೆ ಸಂಬಂಧಿಸಿರುತ್ತದೆ. ಆಪ್ಷನ್ 1 ಸ್ಟಾಲಿನ್, ಎರಡನೇದು ಗೋರ್ಬಚೇವ್, ಮೂರನೇದು ಮಾವೋ, ನಾಲ್ಕನೇದು ಟಿಟೋ. ಉತ್ತರ ಗೋರ್ಬಚೇವ್. ಪ್ರಶ್ನೆ 94. ಇಂಗ್ಲೆಂಡ್ನಲ್ಲಿರುವ ಭಾರತದ ರಾಜತಾಂತ್ರಿಕ ಪ್ರತಿನಿಧಿಯನ್ನು ಈ ಮುಂದಿನಂತೆ ಕರೆಯಲಾಗುತ್ತದೆ. ಆಪ್ಷನ್ 1 ರಾಯಭಾರಿ, ಎರಡನೇದು ಟ್ರೇಡ್ ಕಮಿಷನರ್, ಮೂರನೇದು ಹೈ ಕಮಿಷನರ್, ನಾಲ್ಕನೇದು ಚಾರ್ಜ್ ಡಿ ಅಫೇರ್ಸ್. ಉತ್ತರ ಹೈ ಕಮಿಷನರ್.
ಪ್ರಶ್ನೆ 95. ವಿಶ್ವಸಂಸ್ಥೆಯ ಭದ್ರತಾ ಪರಿಷತ್ತು ಈ ಮುಂದಿನ ಯಾವ ಕಾಯಂ ಸದಸ್ಯರ ಕಾಶ್ಮೀರಕ್ಕೆ ಸಂಬಂಧಿಸಿದಂತೆ ಭಾರತದ ಸ್ಥಾನಮಾನದ ಬಗ್ಗೆ ನಿರತವಾಗಿ ವೀಟೋ ಅಧಿಕಾರ ಚಲಾಯಿಸುತ್ತಿದ್ದಾರೆ? ಆಪ್ಷನ್ 1 USA, ಎರಡನೇದು USSR, ಮೂರನೇದು ಟೈವಾನ್, ನಾಲ್ಕನೇದು ಫ್ರಾನ್ಸ್. ಉತ್ತರ USSR. ಪ್ರಶ್ನೆ 96. ಭಾರತದ ಜವಾಹರ್ಲಾಲ್ ನೆಹರು ಮತ್ತು ಚೈನಾದ ಚೌ ಎನ್ ಲಾಯ್ ಪಂಚಶೀಲ ಒಪ್ಪಂದಕ್ಕೆ ಸಹಿ ಮಾಡಿದ ವರ್ಷ? ಆಪ್ಷನ್ 1 1953, ಎರಡನೇದು 1956, ಮೂರನೇದು 1954, ನಾಲ್ಕನೇದು 1955. ಉತ್ತರ 1954. ಪ್ರಶ್ನೆ 97. ವಿಶ್ವಸಂಸ್ಥೆಯು ಭದ್ರತಾ ಪರಿಷತ್ತಿನ ಪ್ರಾಥಮಿಕ ಜವಾಬ್ದಾರಿಯು? ಆಪ್ಷನ್ 1 ಆರ್ಥಿಕ ಮತ್ತು ಸಾಮಾಜಿಕ ಪ್ರಗತಿ ಸಾಧಿಸುವ ಮೂಲಕ ಉನ್ನತ ಜೀವನ ಮಟ್ಟ ಏರ್ಪಡಿಸುವುದು. ಎರಡನೆಯದು ವಿವಾದಿತ ದೇಶಗಳ ಆಡಳಿತದೊಡನೆ ವ್ಯವಹರಿಸುವುದು. ಮೂರನೇದು USAಯ ಭದ್ರತೆ ಮತ್ತು ರಾಷ್ಟ್ರೀಯ ಹಿತಾಸಕ್ತಿಯ ಬಗ್ಗೆ ವ್ಯವಹರಿಸುವುದು. ನಾಲ್ಕನೇದು ವಿಶ್ವಶಾಂತಿ ಕಾಪಾಡುವುದು. ಉತ್ತರ ವಿಶ್ವಶಾಂತಿ ಕಾಪಾಡುವುದು. ಪ್ರಶ್ನೆ 98. ASEAN ಇದನ್ನು ಈ ಮುಂದಿನ ಯಾವ ಐದು ರಾಷ್ಟ್ರಗಳು 1967ರಲ್ಲಿ ಸ್ಥಾಪಿಸಿವೆ? ಆಪ್ಷನ್ 1 ಫಿಲಿಪೈನ್ಸ್, ಥೈಲ್ಯಾಂಡ್, ಮಲೇಷಿಯಾ, ಸಿಂಗಾಪುರ್ ಮತ್ತು ಇಂಡೋನೇಷ್ಯಾ. ಎರಡನೇದು ಫಿಲಿಪೈನ್ಸ್, ಥೈಲ್ಯಾಂಡ್, ಮಲೇಷಿಯಾ, ಸಿಂಗಾಪುರ ಮತ್ತು ವಿಯೆಟ್ನಾಂ. ಮೂರನೇದು ಫಿಲಿಪೈನ್ಸ್, ಥೈಲ್ಯಾಂಡ್, ಮಲೇಷಿಯಾ, ಸಿಂಗಾಪುರ ಮತ್ತು ಕಾಂಬೋಡಿಯಾ. ನಾಲ್ಕನೇದು ಫಿಲಿಪೈನ್ಸ್, ಥೈಲ್ಯಾಂಡ್, ಮಲೇಷಿಯಾ, ಸಿಂಗಾಪುರ ಮತ್ತು ಮಯನ್ಮಾರ್. ಉತ್ತರ ಫಿಲಿಪೈನ್ಸ್, ಥೈಲ್ಯಾಂಡ್, ಮಲೇಷಿಯಾ, ಸಿಂಗಾಪುರ ಮತ್ತು ಇಂಡೋನೇಷ್ಯಾ. ಪ್ರಶ್ನೆ 99. ಭಾರತದ ಈ ಮುಂದಿನ ಯಾವ ಪ್ರಧಾನಮಂತ್ರಿ ನೈಜ ತಾಟಸ್ಥ್ಯ ನೀತಿಯ ಕುರಿತು ಮಾತನಾಡಿರುತ್ತಾರೆ? ಆಪ್ಷನ್ 1 ಜವಾಹರ್ಲಾಲ್ ನೆಹರು, ಎರಡನೇದು ಮೊರಾರ್ಜಿ ದೇಸಾಯಿ, ಮೂರನೇದು VP Singh, ನಾಲ್ಕನೇದು ರಾಜೀವ್ ಗಾಂಧಿ. ಉತ್ತರ ಮೊರಾರ್ಜಿ ದೇಸಾಯಿ. ಪ್ರಶ್ನೆ 100. ಅಣು ನಿಶಸ್ತ್ರೀಕರಣಕ್ಕೆ ಸಂಬಂಧಿಸಿದಂತೆ ಭಾರತದ ಧೋರಣೆಯ ಬಗ್ಗೆ ಈ ಮುಂದಿನ ಯಾವ ವಿವರಣೆ ಸರಿಯಿಲ್ಲ? ಆಪ್ಷನ್ 1 ಎಲ್ಲ ಆಯುಧಗಳನ್ನು ಮತ್ತು ಸಾಮೂಹಿಕ ವಿನಾಶವನ್ನು ಭಾರತ ಏಕಾಂಗಿಯಾಗಿ ವಿರೋಧಿಸುತ್ತದೆ. ಎರಡನೆಯದು ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳ ಪರೀಕ್ಷೆಯನ್ನು ಬಿಟ್ಟು ಬಿಡುವಂತೆ ಅವುಗಳನ್ನು ಹೊಂದಿರುವ ದೇಶಗಳನ್ನು ಮನವೊಲಿಸಲು ಭಾರತ ಪ್ರಸ್ತಾವಗಳನ್ನು ನೀಡಿದೆ. ಮೂರನೆಯದು ಭಾರತವು ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರ ಪೈಪೋಟಿ ನಿಲ್ಲಿಸಲು ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳನ್ನು ಹೊಂದುವುದನ್ನು ಕಡಿಮೆ ಮಾಡಲು ಸಾರ್ವತ್ರಿಕ ನಿಶಸ್ತ್ರೀಕರಣದ ಕಡೆಗೆ ಹೋಗಲು ಪ್ರಸ್ತಾವ ಸಲ್ಲಿಸಿದೆ. ನಾಲ್ಕನೇದು ಭಾರತ ಶಸ್ತ್ರಾಸ್ತ್ರ ಪೈಪೋಟಿಗೆ ಪ್ರವೇಶಿಸಲು ಪ್ರಯತ್ನಿಸುತ್ತದೆ. ಉತ್ತರ ಭಾರತ ಶಸ್ತ್ರಾಸ್ತ್ರ ಪೈಪೋಟಿಗೆ ಪ್ರವೇಶಿಸಲು ಪ್ರಯತ್ನಿಸುತ್ತದೆ. ಪ್ರಶ್ನೆ 101. ಈ ಮುಂದಿನವರಲ್ಲಿ ಯಾರು ಅಮೆರಿಕದ ವಿದೇಶಿ ನೀತಿಯನ್ನು ರೂಪಿಸಿರುತ್ತಾರೆ? ಆಪ್ಷನ್ 1 ಯುನೈಟೆಡ್ ಸ್ಟೇಟ್ಸ್ನ ಅಧ್ಯಕ್ಷರು, ಎರಡನೇದು ಸೆನೆಟ್, ಮೂರನೇದು ಕಾಂಗ್ರೆಸ್ನ ಉಭಯ ಸದನಗಳು. ನಾಲ್ಕನೇದು ಯುನೈಟೆಡ್ ಸ್ಟೇಟ್ಸ್ನ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ ಜಂಟಿಯಾಗಿ. ಉತ್ತರ ಯುನೈಟೆಡ್ ಸ್ಟೇಟ್ಸ್ನ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ ಜಂಟಿಯಾಗಿ. Thank you.